ಕಲ್ಯಾಣ ಕರ್ನಾಟಕ ಕೃಷ್ಣ ಕಾಡಾದ ಹಸನಾಪುರ ವಿಭಾಗ ಮತ್ತು ಉಪವಿಭಾಗ ಕಚೇರಿಗಳನ್ನು ಸ್ಥಳಾಂತರಿಸಿ ಆದೇಶ ಮಾಡಿದ ಸರ್ಕಾರದ ವಿರುದ್ಧ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ 21ರಂದು ಪ್ರತಿಭಟನೆ. ಹೌದು, ಹೈದರಾಬಾದ್ ಕರ್ನಾಟಕವು ಕಲ್ಯಾಣ ಕರ್ನಾಟಕ ಪ್ರದೇಶದ ವ್ಯಾಪ್ತಿಯಲ್ಲಿ ಬರುವ ಕೃಷ್ಣ ಕಾಡಾದ ಹಸನಾಪುರ ವಿಭಾಗ ಮತ್ತು ಉಪವಿಭಾಗದ ಕಚೇರಿಗಳನ್ನು ಮುಂಬೈ ಕರ್ನಾಟಕಕ್ಕೆ ಸ್ಥಳಾಂತರಿಸಬಾರದು ಅಂತ ಆಗ್ರಹಿಸಿ ಫೆಬ್ರವರಿ 21ರಂದು ಫ್ರೀಡಂ ಪಾರ್ಕ್ನಲ್ಲಿ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ ಅಂತ ಕಲ್ಯಾಣ ಕರ್ನಾಟಕ 371 ಜೆ ಕಾಲಂ ಕಾನೂನು ತಿದ್ದುಪಡಿ ಹೋರಾಟ ಸಮಿತಿ ತಿಳಿಸಿದೆ. ಪತ್ರಿಕಾಗೋಷ್ಠಿಯಲ್ಲಿ ಸಮಿತಿಯ ರಾಜ್ಯಾಧ್ಯಕ್ಷರಾದ ಸೈಬಣ್ಣ ಜಮಾದಾರ ಮಾತನಾಡಿ, ಹೈದರಾಬಾದ್ ಕರ್ನಾಟಕವು ಕರ್ನಾಟಕ ರಾಜ್ಯದಲ್ಲಿ ಅತಿ ಹಿಂದುಳಿದ ಪ್ರದೇಶವಾಗಿದ್ದು, ಹುದ್ದೆ ಸಮೇತ ಕಚೇರಿಗಳನ್ನು ಸ್ಥಳಾಂತರ ಮಾಡಿರೋದ್ರಿಂದ ಲಕ್ಷಾಂತರ ರೈತರು ಹಾಗೂ 150ಕ್ಕೂ ಹೆಚ್ಚು ಹೈದರಾಬಾದ್ ಕರ್ನಾಟಕದ ಸರ್ಕಾರಿ ನೌಕರರುಗಳು ನೌಕರಿಯನ್ನು ಕಳೆದುಕೊಂಡು ತೊಂದರೆ ಅನುಭವಿಸುತ್ತಾರೆ. ಈ ಭಾಗದಲ್ಲಿರುವ ಉದ್ಯೋಗ ಬೇರೆ ಕಡೆ ಹೋಗೋದ್ರಿಂದ ನಿರುದ್ಯೋಗ ಸಮಸ್ಯೆ ಹೆಚ್ಚಾಗ್ತದೆ. ಆದ್ದರಿಂದ ಸ್ಥಳಾಂತರಕ್ಕೆ ಹೊರಡಿಸಿರುವ ಈ ಆದೇಶವನ್ನ ಸರ್ಕಾರ ಹಿಂಪಡೆದು ಹಸನಾಪುರದಲ್ಲಿ ವಿಭಾಗ ಕಚೇರಿಯನ್ನ ಮತ್ತು ಉಪವಿಭಾಗ ಕಚೇರಿಗಳನ್ನ ಮೂಲ ಸ್ಥಳದಲ್ಲೇ ಮುಂದುವರಿಸುವಂತೆ ಒತ್ತಾಯಿಸಿದ್ರು. ಇನ್ನು ಹಸನಾಪುರ ಕಾರ್ಯಪಾಲಕ ಎಂಜಿನಿಯರ್ ಹೊಲಗಾಲುವ ವಿಭಾಗ 2 ಮತ್ತು ಕೃಷ್ಣಕಾಡ ಭೀಮರಾಯನಗುಡಿ ಅಧೀನದಲ್ಲಿ ಬರತಕ್ಕಂಥ ವಿಭಾಗ ಮತ್ತು ಉಪವಿಭಾಗ ಕಾರ್ಯಾಲಯ ಹಾಗೂ ಉಪವಿಭಾಗ ಕಚೇರಿ ಬಾತಂಬ್ರ ಬೀದರ್ ಜಿಲ್ಲೆಯ ಹುದ್ದೆ ಸಮೇತ ಸ್ಥಳಾಂತರ ಮಾಡಲು ಹೊರಡಿಸಿರುವ ಆದೇಶವನ್ನು ರದ್ದುಪಡಿಸಬೇಕು. ಇಲ್ಲವಾದಲ್ಲಿ ಕಲ್ಯಾಣ ಕರ್ನಾಟಕದ ಎಲ್ಲ ಜಿಲ್ಲಾ ತಾಲೂಕು ಕೇಂದ್ರಗಳಲ್ಲಿ ಹಾಗೂ ಶಾಸಕ ಸಚಿವರ ಮನೆ ಮುಂದೆ ಉಗ್ರ ಹೋರಾಟ ಮಾಡಲಾಗುವುದು ಅಂತ ಸೈಬಣ್ಣ ಜಮಾದಾರ ತಿಳಿಸಿದ್ದಾರೆ. ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ಅಹಿಂದ ಚಿಂತಕ ವೇದಿಕೆ ಹಾಗೂ ಕಲ್ಯಾಣ ಕರ್ನಾಟಕ 371/ಜೆ ಕಾಲಂ ಕಾನೂನು ತಿದ್ದುಪಡಿ ಹೋರಾಟ ಸಮಿತಿ ಸದಸ್ಯರಾದ ಶಿವಲೀಲಾ, ಚನ್ನವೀರ ತಂಗ, ಶಿವು ರಾಠೋಡ್, ಸಂಜು ಹೊಡಲ್ಕರ್, ಡಿಎಸ್ ಹಡಲಗಿ ಇನ್ನು ಹಲವರು ಹಾಜರಿದ್ದರು. ಕ್ಯಾಮರಾಮನ್ ಲಾಲಾ ಸಿಂಗ್ ರಾಠೋಡ್ ಜೊತೆ ಶಿವು ರಾಠೋಡ್, NKS TV4, Bengaluru.
ಇವತ್ತು ಕೃಷ್ಣಾ ಕಾಡ ಭೀಮರಾಯನಗುಡಿನ ಅಧೀನದಲ್ಲಿ ಬರುವಂಥ ಏನು ಕಾರ್ಯಪಾಲಕ ಅಭಿಯಂತರು ಹಸ್ನಾಪುರ್ ಹೊಲಗಾವಲು ಕಚೇರಿ 2 ಮತ್ತು ಉಪವಿಭಾಗದ ಕಚೇರಿಗಳನ್ನು ನೇರವಾಗಿ ಒಬ್ಬ MLA, ಇವತ್ತು ಬಿಜಾಪುರ ಜಿಲ್ಲೆಯ ಇಂಡಿ ತಾಲೂಕಿನ MLA ಒಬ್ಬರೇ ಒಬ್ಬರ ಲೆಟರ್ ಪ್ಯಾಡ್ ಮೇಲೆ ಇವತ್ತು ಇಡೀ 150 ಜನ ಕಾರ್ಯಪ್ರವೃತ್ತರಾಗಿರುವಂಥ ಹೈದರಾಬಾದ್ ಕರ್ನಾಟಕದ ಸರ್ಕಾರಿ ನೌಕರರ ಕಚೇರಿಯನ್ನು, ಕಚೇರಿ ಸಮೇತ ಸಿಬ್ಬಂದಿಗಳನ್ನು ಇವತ್ತು ಇಂಡಿ ತಾಲೂಕಿಗೆ ಶಿಫ್ಟ್ ಮಾಡುವಂಥ ಏನು ಹುನ್ನಾರವನ್ನು ನಡೆಸ್ತಾ ಇದ್ದಾರೆ. ಇವತ್ತು ಸರ್ಕಾರ ಯಾವ ರೀತಿ ಒಬ್ಬ MLA ಒಂದು ಲೆಟರ್ ಪ್ಯಾಡ್ ಮೇಲೆ ಇಡೀ ಡಿವಿಷನ್ ಆಫೀಸನ್ನೇ ಇವತ್ತು ಮುಂಬೈ ಕರ್ನಾಟಕ ಸ್ಥಾಪನೆ ಮಾಡ್ತಾ ಇದ್ದಾರೆ. ಆದರೆ ಇವತ್ತು ನಮ್ಮ ಭಾಗದ ಶಾಸಕರುಗಳು, ನಮ್ಮ ಭಾಗದ ಸಚಿವರುಗಳು, ಇವತ್ತು ಕಲಬುರಗಿ ಜಿಲ್ಲೆಯ ಏನು ಸಚಿವರದಾರ, ರಾಯಚೂರು ಜಿಲ್ಲೆಯ ಸಚಿವರು, ಯಾದಗಿರಿ ಜಿಲ್ಲೆಯ ಸಚಿವರು, ಎಲ್ಲ ಶಾಸಕರುಗಳು ಇವತ್ತು ಏನು ಮಾಡ್ತಾ ಇದ್ದಾರೆ ಅನ್ನೋದು ಇವತ್ತು ನಮ್ಗೆ ಪ್ರಶ್ನೆಯನ್ನ ಕಾಡ್ತಾ ಇದೆ. ಇವತ್ತು ನಾಚಿಕೆ ಮಾನ ಮರ್ಯಾದೆ ಬಿಟ್ಬಿಟ್ಟು ಇವತ್ತು ಬರೀ ಬಜೆಟ್ ಅಧಿವೇಶನದಲ್ಲಿ ಇವತ್ತು ದುಡ್ಡಿಗಾಗಿ ಇವತ್ತೇನು ಬಜೆಟಲ್ಲಿ ಮಾತಾಡ್ತಾ ಇದ್ದಾರೆ. ಇವತ್ತು ನಮ್ಮ ಶಾಸಕರುಗಳು ಇವತ್ತು ನಮ್ಮ ಭಾಗದ ಜ್ವಲಂತ ಸಮಸ್ಯೆಗಳನ್ನು, ಇವತ್ತು ನಮ್ಮ ಭಾಗದಲ್ಲಿರುವಂಥ ಸರ್ಕಾರಿ ನೌಕರರಿಗೆ ಅನ್ಯಾಯ ಆಗ್ತಾ ಇದೆ, ನಮ್ಮ ಭಾಗದ ರೈತರಿಗೆ ಅನ್ಯಾಯ ಆಗ್ತಾ ಇದೆ, ನಮ್ಮ ಭಾಗದಲ್ಲಿರುವಂಥ ಹುದ್ದೆಗಳನ್ನು ಇವತ್ತು ಯಾರೋ ಬಂದ್ಬಿಟ್ಟು ಇವತ್ತು ಕಸಿದುಕೊಳ್ತಾ ಇದ್ದಾರೆ. ಇದರ ಬಗ್ಗೆ ಇವತ್ತು ಧ್ವನಿ ಎತ್ತಲಿಕ್ಕೆ ರೆಡಿ ಇಲ್ಲ. ಇವತ್ತು ನೇರವಾಗಿ ನಮ್ಮ ಭಾಗದ ಶಾಸಕರುಗಳಿಗೆ, ನಮ್ಮ ಭಾಗದ ವಿಧಾನ ಪರಿಷತ್ ಸದಸ್ಯರುಗಳಿಗೆ ನಾನು ನೇರವಾಗಿ ಟಾರ್ಗೆಟ್ ಮಾಡ್ತಾ ಇದ್ದೀನಿ. ನಿಮ್ಗೆ ನಾಚಿಕೆ ಮಾನ ಮರ್ಯಾದೆ ಅನ್ನೋದು ಇದ್ರೆ ಇವತ್ತು ನಮ್ಮ ಭಾಗಕ್ಕೆ ಆಗುತ್ತಾ ಇರುವಂಥ ಅನ್ಯಾಯವನ್ನು ಸರಿಪಡಿಸಬೇಕು. ಇವತ್ತು ನಮ್ಮ ಭಾಗದಲ್ಲಿ ಏನು ಇವತ್ತು KB ಜನರಲ್ನ ಕಚೇರಿಯನ್ನು ಇವತ್ತು ಏನು ಬಿಜಾಪುರ ಜಿಲ್ಲೆಗೆ ಏನು ಶಿಫ್ಟ್ ಮಾಡ್ತಾ ಇದ್ದೀರಾ ಅದನ್ನು ಸ್ಟಾಪ್ ಮಾಡಬೇಕು ಮತ್ತು ಅದನ್ನು ರದ್ದುಪಡಿಸಿ ಅಲ್ಲೇ ಮುಂದುವರಿಸುವಂತೆ ಇವತ್ತು ಆಗ್ರಹವನ್ನು ಮಾಡಬೇಕಂತೇಳಿ ಈ ಮೂಲಕ ನಾನು ಆಗ್ರಹವನ್ನು ಮಾಡ್ತಾ ಇದ್ದೀನಿ. ಕೃಷ್ಣಾ ಕಾಡಾದ ಹಸ್ನಾಪುರ್ ಕ್ಯಾಂಪ್ ಏನಿದೆ ಅದನ್ನು ಇವತ್ತು ಇಂಡಿ ತಾಲೂಕು, ಬಿಜಾಪುರ ಜಿಲ್ಲೆಯ ಇಂಡಿ ತಾಲೂಕಿಗೆ ಏನು ಶಿಫ್ಟ್ ಮಾಡ್ತಾ ಇದ್ದಾರೆ ಅದನ್ನು ಆ ಆದೇಶವನ್ನು ಇವತ್ತು ಸರ್ಕಾರ ರದ್ದುಪಡಿಸಬೇಕು. ಯಾಕಂದರೆ ಇವತ್ತು 150 ಜನ ಹುದ್ದೆಗಳನ್ನು ಇವತ್ತು ಮುಂಬೈ ಕರ್ನಾಟಕಕ್ಕೆ ಹೋದ್ಮೇಲೆ ಇಲ್ಲಿರುವಂಥ ಯುವಕರಿಗೆ ಉದ್ಯೋಗಗಳು ಸಿಗ್ತಾ ಇಲ್ಲ. ಇಲ್ಲಿರುವಂಥ ಹೊಸ ಉದ್ಯೋಗಗಳನ್ನು ಸೃಷ್ಟಿಯಾದಾಗ ನಮ್ಗೆ ಮೀಸಲಾತಿ ಏನು 80% ಮೀಸಲಾತಿ ಸಿಗಬೇಕು, ಆ ಮೀಸಲಾತಿ ಸಿಗಲ್ಲ. ಇವತ್ತು ನಮ್ಮ ರೈತರಿಗೆ ಏನು ಅನುಕೂಲ ಆಗಬೇಕಂತೇಳಿ ಇವತ್ತು ವೈಜ್ಞಾನಿಕವಾಗಿ ಸರ್ಕಾರ ಹಿಂದೆನೇ ಆ ಡಿವಿಷನ್ ಆಫೀಸನ್ನು ಮಾಡಿದ್ದು, ಆ ಡಿವಿಷನ್ ಆಫೀಸ್ ಕೂಡ ಇವತ್ತು ಅಲ್ಲಿಗೆ ಹೋದ್ಮೇಲೆ ಇಲ್ಲಿ ಸಾಮಾಜಿಕ ನ್ಯಾಯ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಆ ಕಾರಣಕ್ಕಾಗಿ ನೀವು ಸರ್ಕಾರ ಈ ಕೂಡಲೇ ಈ ಆದೇಶವನ್ನು ರದ್ದುಪಡಿಸಿ ಅದೇ ಸ್ಥಳದಲ್ಲಿ ಇವತ್ತೇನದ ಈ ಹಸ್ನಾಪುರ್ ಕ್ಯಾಂಪ್ ಏನದ ಅಲ್ಲೇ ನಡಿಬೇಕು ಅಂತೇಳಿ ನಾವು ಈ ಮೂಲಕ ಆಗ್ರಹವನ್ನು ಮಾಡ್ತಾ ಇದ್ದೀವಿ. ಆದೇಶ ಆಗಬೇಕು. ಆದರೆ ಈ ಪ್ರಕರಣದಲ್ಲಿ ಆ ರೀತಿ ಆಗ್ತಾ ಇಲ್ಲ. ಏನಂದ್ರೆ ಇವತ್ತು ಒಬ್ಬ MLA ಏನು ಇವತ್ತು ಬಿಜಾಪುರ ಜಿಲ್ಲೆಯ ಇಂಡಿ ತಾಲೂಕಿನ ಒಬ್ಬರು MLA letter pad ಮೇಲೆ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ನಮ್ಮ ಹೈದರಾಬಾದ್ ಕರ್ನಾಟಕದ 4 ಜಿಲ್ಲೆಗೆ ಅನ್ವಯವಾಗುವಂತ ಕಚೇರಿಯನ್ನ ಇವತ್ತು ಮುಂಬೈ ಕರ್ನಾಟಕಕ್ಕೆ ಟ್ರಾನ್ಸ್ಫರ್ ಮಾಡ್ತಾ ಇದ್ದಾರೆ, ಸ್ಥಳಾಂತರ ಮಾಡ್ತಾ ಇದ್ದಾರೆ. ಇದರಿಂದ ಒಂದ್ ಕಡೆ ರೈತರಿಗೆ ಅನ್ಯಾಯ ಆಗ್ತಾ ಇದೆ, ಮತ್ತೊಂದ್ ಕಡೆ ಸರ್ಕಾರಿ ನೌಕರರಿಗೆ ಅನ್ಯಾಯ ಆಗ್ತಾ ಇದೆ, ಮತ್ತೊಂದ್ ಕಡೆ ಏನಂದ್ರೆ ಇವತ್ತು ನಿರುದ್ಯೋಗಿ ಯುವಕರು ಇವತ್ತು ಒಂದು ವೇಳೆ ಅಲ್ಲೇ ವಿಭಾಗ ಮಟ್ಟದ ಕಚೇರಿ ಅಲ್ಲೇ ಇದ್ರೆ ಇವತ್ತು ನೇಮಕಾತಿ ಸಂದರ್ಭದಲ್ಲಿ 80% ನೇಮಕಾತಿ ಮೀಸಲಾತಿಯನ್ನ ನಮಗೆ 371 ಜೆ ಕಲಮಡಿಯಲ್ಲಿ ಕೊಟ್ಟಿರ್ತಾರೆ. ಅದರಡಿಯಲ್ಲಿ ಇವತ್ತು 100 ಹುದ್ದೆಗಳಿದ್ರೆ 80 ಹುದ್ದೆಗಳು ಹೈದರಾಬಾದ್ ಕರ್ನಾಟಕದ ಜನರಿಗೆ ಸಿಗ್ತವ. ಈ ಹುದ್ದೆಯನ್ನು ಕೂಡ ಇವತ್ತು ಕಸಿದುಕೊಳ್ಳುವಂತ ಕೆಲಸವನ್ನ ಇವತ್ತು ರಾಜ್ಯ ಸರ್ಕಾರ ಮಾಡ್ತಾ ಇದೆ. ಇವತ್ತು ಬರೀ ಬಾಯಿ ಮಾತಿನಲ್ಲಿ ಹೈದರಾಬಾದ್ ಕರ್ನಾಟಕವನ್ನ ಕಲ್ಯಾಣ ಕರ್ನಾಟಕವನ್ನಾಗಿ ಮಾಡಿ ನಾಮಕೆ ವಾಸ್ತೆ ಅಂದ್ರೆ ನಾಮಕರಣ ಮಾಡಿದರೆ ವಿನ ಕಲ್ಯಾಣವಂತೂ ಮಾಡ್ತಾ ಇಲ್ಲ. ಇವತ್ತು ಸಾವಿರಾರು ಹುದ್ದೆಗಳು ಖಾಲಿ ಇರುವಂತ ನಮ್ಮ ಹೈದರಾಬಾದ್ ಕರ್ನಾಟಕದಲ್ಲಿ ಆ ಹುದ್ದೆಗಳನ್ನ ಭರ್ತಿ ಮಾಡ್ಕೊಳ್ದೇನೆ ಇವತ್ತು ಇರುವಂತ ಹುದ್ದೆಗಳನ್ನೇ ಬೇರೆ ವಿಭಾಗಗಳಿಗೆ ಟ್ರಾನ್ಸ್ಫರ್ ಮಾಡಿಬಿಟ್ಟು ಸ್ಥಳಾಂತರ ಮಾಡಿಬಿಟ್ಟು ನಮ್ಮ ಭಾಗದ ಜನರಿಗೆ ಅನ್ಯಾಯ ಮಾಡುವಂತ ಕೆಲಸವನ್ನ ಇವತ್ತು ಸರ್ಕಾರ ಮಾಡ್ತಾ ಇದೆ. ಈ ಅನ್ಯಾಯವನ್ನ ನೋಡ್ಬಿಟ್ಟು ಏನು ನಮ್ಮ ಸಂಬಂಧಪಟ್ಟಂತ MLAಗಳದಾರ, ಶಾಸಕರದಾರ, ಸಂಸದರದಾರ, ಇವತ್ತು ಮಿನಿಸ್ಟರ್ಗಳದಾರ ನಮ್ಮ ಭಾಗದ. ಈ ಎಲ್ಲ ಮಿನಿಸ್ಟರ್ಗಳು ಶಾಸಕರುಗಳಿಗೆ ನಾಚಿಕೆನೇ ಇಲ್ಲ. ಯಾಕಂದ್ರೆ ಇವತ್ತು ಬಹುದೊಡ್ಡದಾದಂಥ ಒಂದು ವಿಭಾಗ ಮಟ್ಟದ ಕಚೇರಿ ಇವತ್ತು ಯಾವುದೇ ಕ್ಯಾಬಿನೆಟ್ ಅಲ್ಲಿ ಚರ್ಚೆ ಆಗದೇನೆ, ಈ ವಿಷಯದ ಮಂಡನೆ ಆಗದೇನೆ ಇವತ್ತು ಸ್ಥಳಾಂತರ ಆಗ್ತಾ ಇದೆ. ಈ ಭಾಗದ ರೈತರಿಗೆ ಅನ್ಯಾಯ ಆಗ್ತಾ ಇದೆ, ಈ ಭಾಗದ ಯುವಕರಿಗೆ ಅನ್ಯಾಯ ಆಗ್ತಾ ಇದೆ, ಈ ಭಾಗದ ಸರ್ಕಾರಿ ನೌಕರರಿಗೆ ಅನ್ಯಾಯ ಆಗ್ತಾ ಇದೆ ಅನ್ನೋದು ಯಾವೊಬ್ಬ MLA ಕೂಡ ಯಾವೊಬ್ಬ ಮಿನಿಸ್ಟರ್ ಕೂಡ ಮಾತಾಡ್ಲಿಕ್ಕೆ ರೆಡಿ ಇಲ್ಲ. ಆ ಕಾರಣಕ್ಕಾಗಿ ಇವತ್ತು ನಾವು ಸರ್ಕಾರವನ್ನ ಆಗ್ರಹ ಮಾಡ್ತಾ ಇದ್ದೀವಿ. ಸರ್ಕಾರ ಒಂದು ಕಣ್ಣಿಗೆ ಏನು ಇವತ್ತು ತುಪ್ಪ, ಒಂದು ಕಣ್ಣಿಗೆ ಇವತ್ತು ಸುಣ್ಣ ಹೊರಿಸುವಂತ ಕೆಲಸವನ್ನ ಏನು ಮಾಡ್ತಾ ಇದೆ, ಇದು ವಿಷಾದನೀಯ ಸಂಗತಿಯಾಗಿದೆ. ಈ ಕಡೆ ಹೈದರಾಬಾದ್ ಕರ್ನಾಟಕ ಜನರು ನೀವು ಇಂಡಸ್ಟ್ರಿಗಳೂ ಇಲ್ಲ. ಇವತ್ತು ಕೆಲವೊಂದು ಸರ್ತಿ ಅತಿವೃಷ್ಟಿಯಾಗಿ ಅನಾವೃಷ್ಟಿಯಾಗಿ ಇವತ್ತು ನಮ್ಮ ರೈತರು ಒಣ ಬೇಸಾಯವನ್ನು ಇವತ್ತು ಒಣ ಬೇಸಾಯದಲ್ಲಿ ಅದನ್ನ ನಂಬಿಕೊಂಡು ಇವತ್ತು ಜೀವನೋಪಾಯವನ್ನು ಮಾಡ್ತಾ ಇದ್ದಾರೆ. ಇವತ್ತು ತಮಗೆಲ್ರಿಗೂ ಗೊತ್ತಿರುವಂತ ವಿಷಯ, ನಮ್ಮ ಹತ್ರ ಇರುವಂತ ಲಕ್ಷಾಂತರ ಜನ ಪದವೀಧರ ವಿದ್ಯಾರ್ಥಿಗಳು ಉದ್ಯೋಗ ಇಲ್ಲದೇನೆ ಇವತ್ತು ಬೆಂಗಳೂರು, ಮುಂಬೈ, ಪುನಾ, ಹೈದರಾಬಾದ್ ಅಂತ ಸಿಟಿಗಳಿಗೆ ಹೋಗ್ತಾ ಇದ್ದಾರೆ. ಅಲ್ಲಿ ಇಂಡಸ್ಟ್ರಿ ಅಂತೂ ಡೆವಲಪ್ಮೆಂಟ್ ಮಾಡ್ತಾ ಇಲ್ಲ. ಇವತ್ತು ಇರುವಂತ ಸಣ್ಣ ಪುಟ್ಟ ನೀರಾವರಿ ಇಲಾಖೆಗಾದ್ರೂ ಉಳಿಸ್ರಿ, ನಮ್ಮ ರೈತರಿಗಾದ್ರೂ ಇವತ್ತು ನ್ಯಾಯ ಒದಗಿಸ್ಕೊಡ್ರಿ ಅನ್ನೋದು ಇವತ್ತು ನಮ್ಮ ಆಗ್ರಹವಾಗಿದೆ. ಆ ಕಾರಣಕ್ಕಾಗಿ ನಾವು ನಾಳೆ ಬೆಳಗ್ಗೆ 10:30ಕ್ಕೆ ಫ್ರೀಡಂ ಪಾರ್ಕಲ್ಲಿ ಇವತ್ತು ರಾಜ್ಯ ಸರ್ಕಾರದ ಏನು ಜನ ವಿರೋಧಿ ನೀತಿ ಇದೆ, ಇವತ್ತು ಹೈದರಾಬಾದ್ ಕರ್ನಾಟಕದ ಜನರ ವಿರೋಧಿ ನೀತಿ, ರೈತರ ವಿರೋಧ ನೀತಿ, ಇವತ್ತು ಏನು ನಮ್ಮ ಯುವಕರ ವಿರೋಧಿ ನೀತಿಯನ್ನು ಏನು ಅನುಸರಿಸ್ತಾ ಇದೆ ರಾಜ್ಯ ಸರ್ಕಾರ, ಅದರ ವಿರುದ್ಧವಾಗಿ ನಾವು ನಾಳೆ ಬೆಳಗ್ಗೆ 10:30ಕ್ಕೆ ಫ್ರೀಡಂ ಪಾರ್ಕಲ್ಲಿ ಒಂದು ಉಗ್ರವಾದ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ. ಈ ಮೂಲಕ ನಾನು ಇವತ್ತು ಮಾಧ್ಯಮ ಮಿತ್ರರ ಮೂಲಕ ಸರ್ಕಾರದ ಗಮನಕ್ಕೆ ತರಬೇಕು ಮತ್ತು ಸಾರ್ವಜನಿಕರ ಗಮನಕ್ಕೆ ತಂದು ನಮಗೆ ನ್ಯಾಯ ಒದಗಿಸಿಕೊಡ್ಬೇಕಂತ ಹೇಳಿ ಈ ಮೂಲಕ ನಾನು ತಮ್ಮೆಲ್ಲರಲ್ಲೂ ಕೂಡ ಮನವಿ ಮಾಡ್ತಾ ಇದ್ದೇನೆ. MLA ಏನು ಇವತ್ತು ಬಿಜಾಪುರ ಜಿಲ್ಲೆಯ ಇಂಡಿ ತಾಲೂಕಿನ ಒಬ್ಬರು MLA letter pad ಮೇಲೆ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ನಮ್ಮ ಹೈದರಾಬಾದ್ ಕರ್ನಾಟಕದ 4 ಜಿಲ್ಲೆಗೆ ಅನ್ವಯವಾಗುವಂತ ಕಚೇರಿಯನ್ನ ಇವತ್ತು ಮುಂಬೈ ಕರ್ನಾಟಕಕ್ಕೆ ಟ್ರಾನ್ಸ್ಫರ್ ಮಾಡ್ತಾ ಇದ್ದಾರೆ, ಸ್ಥಳಾಂತರ ಮಾಡ್ತಾ ಇದ್ದಾರೆ. ಇದರಿಂದ ಒಂದ್ ಕಡೆ ರೈತರಿಗೆ ಅನ್ಯಾಯ ಆಗ್ತಾ ಇದೆ, ಮತ್ತೊಂದ್ ಕಡೆ ಸರ್ಕಾರಿ ನೌಕರರಿಗೆ ಅನ್ಯಾಯ ಆಗ್ತಾ ಇದೆ, ಮತ್ತೊಂದ್ ಕಡೆ ಏನಂದ್ರೆ ಇವತ್ತು ನಿರುದ್ಯೋಗಿ ಯುವಕರು ಇವತ್ತು ಒಂದು ವೇಳೆ ಅಲ್ಲೇ ವಿಭಾಗ ಮಟ್ಟದ ಕಚೇರಿ ಅಲ್ಲೇ ಇದ್ರೆ ಇವತ್ತು ನೇಮಕಾತಿ ಸಂದರ್ಭದಲ್ಲಿ 80% ನೇಮಕಾತಿ ಮೀಸಲಾತಿಯನ್ನ ನಮಗೆ 371 ಜೆ ಕಲಮಡಿಯಲ್ಲಿ ಕೊಟ್ಟಿರ್ತಾರೆ. ಅದರಡಿಯಲ್ಲಿ ಇವತ್ತು 100 ಹುದ್ದೆಗಳಿದ್ರೆ 80 ಹುದ್ದೆಗಳು ಹೈದರಾಬಾದ್ ಕರ್ನಾಟಕದ ಜನರಿಗೆ ಸಿಗ್ತವ. ಈ ಹುದ್ದೆಯನ್ನು ಕೂಡ ಇವತ್ತು ಕಸಿದುಕೊಳ್ಳುವಂತ ಕೆಲಸವನ್ನ ಇವತ್ತು ರಾಜ್ಯ ಸರ್ಕಾರ ಮಾಡ್ತಾ ಇದೆ. ಇವತ್ತು ಬರೀ ಬಾಯಿ ಮಾತಿನಲ್ಲಿ ಹೈದರಾಬಾದ್ ಕರ್ನಾಟಕವನ್ನ ಕಲ್ಯಾಣ ಕರ್ನಾಟಕವನ್ನಾಗಿ ಮಾಡಿ ನಾಮಕೆ ವಾಸ್ತೆ ಅಂದ್ರೆ ನಾಮಕರಣ ಮಾಡಿದರೆ ವಿನ ಕಲ್ಯಾಣವಂತೂ ಮಾಡ್ತಾ ಇಲ್ಲ. ಇವತ್ತು ಸಾವಿರಾರು ಹುದ್ದೆಗಳು ಖಾಲಿ ಇರುವಂತ ನಮ್ಮ ಹೈದರಾಬಾದ್ ಕರ್ನಾಟಕದಲ್ಲಿ ಆ ಹುದ್ದೆಗಳನ್ನ ಭರ್ತಿ ಮಾಡ್ಕೊಳ್ದೇನೆ ಇವತ್ತು ಇರುವಂತ ಹುದ್ದೆಗಳನ್ನೇ ಬೇರೆ ವಿಭಾಗಗಳಿಗೆ ಟ್ರಾನ್ಸ್ಫರ್ ಮಾಡಿಬಿಟ್ಟು ಸ್ಥಳಾಂತರ ಮಾಡಿಬಿಟ್ಟು ನಮ್ಮ ಭಾಗದ ಜನರಿಗೆ ಅನ್ಯಾಯ ಮಾಡುವಂತ ಕೆಲಸವನ್ನ ಇವತ್ತು ಸರ್ಕಾರ ಮಾಡ್ತಾ ಇದೆ. ಈ ಅನ್ಯಾಯವನ್ನ ನೋಡ್ಬಿಟ್ಟು ಏನು ನಮ್ಮ ಸಂಬಂಧಪಟ್ಟಂತ MLAಗಳದಾರ, ಶಾಸಕರದಾರ, ಸಂಸದರದಾರ, ಇವತ್ತು ಮಿನಿಸ್ಟರ್ಗಳದಾರ ನಮ್ಮ ಭಾಗದ. ಈ ಎಲ್ಲ ಮಿನಿಸ್ಟರ್ಗಳು ಶಾಸಕರುಗಳಿಗೆ ನಾಚಿಕೆನೇ ಇಲ್ಲ. ಯಾಕಂದ್ರೆ ಇವತ್ತು ಬಹುದೊಡ್ಡದಾದಂಥ ಒಂದು ವಿಭಾಗ ಮಟ್ಟದ ಕಚೇರಿ ಇವತ್ತು ಯಾವುದೇ ಕ್ಯಾಬಿನೆಟ್ ಅಲ್ಲಿ ಚರ್ಚೆ ಆಗದೇನೆ, ಈ ವಿಷಯದ ಮಂಡನೆ ಆಗದೇನೆ ಇವತ್ತು ಸ್ಥಳಾಂತರ ಆಗ್ತಾ ಇದೆ. ಈ ಭಾಗದ ರೈತರಿಗೆ ಅನ್ಯಾಯ ಆಗ್ತಾ ಇದೆ, ಈ ಭಾಗದ ಯುವಕರಿಗೆ ಅನ್ಯಾಯ ಆಗ್ತಾ ಇದೆ, ಈ ಭಾಗದ ಸರ್ಕಾರಿ ನೌಕರರಿಗೆ ಅನ್ಯಾಯ ಆಗ್ತಾ ಇದೆ ಅನ್ನೋದು ಯಾವೊಬ್ಬ MLA ಕೂಡ ಯಾವೊಬ್ಬ ಮಿನಿಸ್ಟರ್ ಕೂಡ ಮಾತಾಡ್ಲಿಕ್ಕೆ ರೆಡಿ ಇಲ್ಲ. ಆ ಕಾರಣಕ್ಕಾಗಿ ಇವತ್ತು ನಾವು ಸರ್ಕಾರವನ್ನ ಆಗ್ರಹ ಮಾಡ್ತಾ ಇದ್ದೀವಿ. ಸರ್ಕಾರ ಒಂದು ಕಣ್ಣಿಗೆ ಏನು ಇವತ್ತು ತುಪ್ಪ, ಒಂದು ಕಣ್ಣಿಗೆ ಇವತ್ತು ಸುಣ್ಣ ಹೊರಿಸುವಂತ ಕೆಲಸವನ್ನ ಏನು ಮಾಡ್ತಾ ಇದೆ, ಅನುದಾನ ಕೊಡ್ತೀವಿ ಅಂತ ಹೇಳ್ತಾರ. ಈ ಕಡೆ ಇಲ್ಲಿರುವಂತ ಕೇಂದ್ರ ಕಚೇರಿಗಳನ್ನ ಮುಂಬೈ ಕರ್ನಾಟಕಕ್ಕೆ ಸ್ಥಳಾಂತರ ಪಡಿಸುವ ನಿಟ್ಟಿನಲ್ಲಿ ಏನ್ ಕೆಲಸ ಮಾಡ್ತಾ ಇದ್ದಾರೆ ಅಂದ್ರೆ, ಇದು ಲಕ್ಷಾಂತರ ಜನ ಇವತ್ತು ಇದು ಒಂದು ಕಾಡಾ ಆಫೀಸನ್ನ ಇವತ್ತು ಏನು ಹಸನಾಪುರ್ನ ಕಾರ್ಯಪಾಲಕ ಇಂಜಿನಿಯರ್ ಒಂದೇ ಒಂದು ಕಚೇರಿಯನ್ನ ಇವತ್ತು ಮುಂಬೈ ಕರ್ನಾಟಕ ಸ್ಥಳಾಂತರ ಪಡಿಸಿದ್ರೆ ಅಲ್ಲಿ 150 ಹುದ್ದೆಗಳು ಇವತ್ತು ನಮ್ಮ ಹೈದರಾಬಾದ್ ಕರ್ನಾಟಕಕ್ಕೆ ಬರುವಂತ 150 ಹುದ್ದೆಗಳು ಇವತ್ತು ನಶಿಸಿ ಹೋಗ್ತಾವ. ಇವತ್ತು ಹೊಸ ಹುದ್ದೆಗಳನ್ನ ಸೃಷ್ಟಿ ಮಾಡಬೇಕಾದಂತ ಸರ್ಕಾರ ಹೈದರಾಬಾದ್ ಕರ್ನಾಟಕದಲ್ಲಿರುವಂತ ಹುದ್ದೆಗಳನ್ನ ಬೇರೆ ಕಡೆ ಟ್ರಾನ್ಸ್ಫರ್ ಮಾಡೋದ್ರ ಜೊತೆಗೆ ಇವತ್ತು ಲಕ್ಷಾಂತರ ಜನ ಇವತ್ತು ಅದು ಒಂದೇ ಒಂದು ಡಿವಿಷನ್ ಅಲ್ಲಿ ರಾಯಚೂರು, ದೇವದುರ್ಗ, ಮಸ್ಕಿ, ಯಾದಗಿರಿ, ಸುರ್ಪೂರು, ಶಾಪೂರು, ಜೇವರ್ಗಿ, ಆಮೇಲೆ ಈ ಕಡೆ ಬೀದರ್ ಜಿಲ್ಲೆಯ ಭಾಲ್ಕಿ, ಔರಾ, ಇಷ್ಟೆಲ್ಲ 4 ಜಿಲ್ಲೆಗಳಿಗೆ ಕನೆಕ್ಟ್ ಆಗುವಂತ ಒಂದು ವಿಭಾಗ ಮಟ್ಟದ ಕಚೇರಿಯನ್ನ ಇವತ್ತು ಏನು ಮುಂಬೈ ಕರ್ನಾಟಕಕ್ಕೆ ಟ್ರಾನ್ಸ್ಫರ್ ಮಾಡ್ತಾ ಇದಾರ. ಇದು ತುಂಬಾ ನೋವಿನ ಸಂಗತಿಯಾಗಿದೆ. ಯಾಕಂದ್ರೆ ಇವತ್ತು ಲಕ್ಷಾಂತರ ಜನ ಈ ಭಾಗದ ರೈತರಿಗೆ ನ್ಯಾಯ ಕೊಡಬೇಕು, ಈ ಭಾಗದ ರೈತರಿಗೆ ಡೆವಲಪ್ಮೆಂಟ್ ಮಾಡ್ಬೇಕನ್ನೋ ಉದ್ದೇಶದಿಂದ ಸರ್ಕಾರ ಸಾವಿರಾರು ಕೋಟಿ ರೂಪಾಯಿ ಅನುದಾನವನ್ನು ಬಿಡುಗಡೆ ಮಾಡ್ತಾ ಇದೆ ಅಂತೇಳಿ ಇವತ್ತು ಸರ್ಕಾರ ಬಜೆಟ್ ಅಲ್ಲಿ ಘೋಷಣೆ ಮಾಡ್ತಾ ಇದೆ.